Hi friends, welcome back to my channel. ನಾಳೆ ಸಂಕ್ರಾಂತಿ ಅಲ್ಲ, ಅದಕ್ಕೆ ಸ್ಪೆಷಲ್ ಆಗಿ ಮಾಡುವಂಥದ್ದು ಮಾದ್ಲಿ. ನಮ್ಮ ಕಡೆ ಮಾದ್ಲಿ ಮಾಡ್ತಾರೆ, ನಿಮ್ಮ ಕಡೆ ಏನು ಮಾಡ್ತಾರಂತ ಅಥವಾ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ನಾನು ಮಾದ್ಲಿ ಯಾವ ರೀತಿ ಮಾಡೋದಂತೇಳಿ ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ. ಬಟ್ ನಾನೇನು ಮಾಡಿದೆ, ಹಿಟ್ಟು ಕಲಸುವಾಗ ಸ್ವಲ್ಪ ಮರ್ತು ವಿಡಿಯೋ ಮಾಡ್ಕೋದ್ಬಿಟ್ಟೆ. ಹಿಟ್ಟು ಕಲಸಿದೆ, ಇನ್ನೂ ಪೂರ ಮುಗ್ದಿಲ್ಲ, ಇವಾಗ ಇನ್ನೂ ಒಂದು ಅರ್ಧ ಐತಿ. ಇನ್ನು ನೆಕ್ಸ್ಟ್ ಮಾಡೋದು ತೋರಿಸ್ತೇನೆ ನೋಡ್ರಿ ಫ್ರೆಂಡ್ಸ್. ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಬೌಲ್ ಹಸಿಬೇಳೆ ಹಿಟ್ಟು ತೊಗೊಂಡು ನೋಡ್ರಿ.
ದೀಕ್ಷು ಬಿಡ.
ಈಗ ಇದನ್ನ ಹಿಂಗೆ ಕಲಸ್ಕೊಳೋಣ. ಇನ್ನೊಂದು ಸ್ವಲ್ಪ ಇದನ್ನ ಮಿದ್ಕೋಬೇಕು ನೋಡ್ರಿ. ಹೇಳಿದ್ನಲ್ಲ ನಾನು ಸ್ವಲ್ಪ ಇದು ಮಾಡಿದೆ ಅಂತೇಳಿ, ಗ್ಯಾಸ್ ಕಟ್ಟಿ ಮೇಲೆನ ನಾದ್ಕೊಳಕತ್ತಾನ ನೋಡ್ರಿ. ಯಾವ ರೀತಿ ಮಾಡೋದಂತೇಳಿ ನೋಡೋಣ ಬರ್ರಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡತ್ತಿದ್ರೆ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬರ್ರಿ ಫ್ರೆಂಡ್ಸ. ಈಗ ಹಿಟ್ಟು ನಾದ್ಕೊಂಡಿದ್ದ ಆತಲ್ಲ, ಇವನ್ನ ಅದೇನು ಸರಿತ್ನಂಗೆ ನಿಮ್ಗೆ ಅದಕ್ಕೆ ಹಿಟ್ಟು ಮೆತ್ತಗಾಗ್ಬೇಕು ಅನ್ನುವಂಥದ್ದೇನಿಲ್ಲ, ಗಟ್ಟೆ ಇರ್ಬೇಕು. ಅದನ್ನು ಉಳ್ಳಿ ಮಾಡ್ಕೊಂಡು ಇಟ್ಕೊಂಡು ಪಟ ಪಟ ಅಂತೇಳಿ ಒಂದೆರಡು ಲಟ್ಟಿಸ್ಕೊಂಡು ಒಂದೆರಡು ಹಾಕ್ಬಿಡೋಣ. ಆಮೇಲೆ ಬಿಸಿ ಆರಿಂದ ಅದು ಏನಕತಿ ಹಾಕಿದ್ರೆ ಉಟ್ಟಾಗ ಆಕತಿ. ಹಿಂಗಾಗಿ ಸ್ವಲ್ಪ ಸಣ್ಣಗೆ ಆಗ್ಬೇಕಲ್ಲ, ಅದ್ರಾಗ ನಾನು ಗೋಧಿ ಹಿಟ್ಟಿನ ಮಾದ್ಲಿ ಮಾಡಾಕತ್ತಾನಿ. ಕಡ್ಲಿಬೇಳೆ ಹಿಟ್ಟಿಂದಾದ್ರೆ ಸ್ವಲ್ಪ ಸಣ್ಣ ಭಾಳ ಆಕತಿ, ಇದು ಸ್ವಲ್ಪ ಇನ್ನೂ ಉಟ್ಟಕತ್ ನೋಡ್ರಿ. ಆತಲ್ಲ, ಈಗ ಇದು ಲಟ್ಟಿಸ್ಕೊಂಬಿಡೋಣ. ದಪ್ಪಗ ಲಟ್ಟಿಸ್ಕೋಬೇಕು. ಹಂಗೆ ಅದೇನು ಯಾವ ಇದು ರೌಂಡ್ ಆಗ್ಬೇಕು ಅನ್ನುವಂಥದ್ದು ಏನಿಲ್ಲ, ಶೇಪ್ ಯಾವ ರೀತಿ ಆದರೂ ನಡಿತೈತಿ. ಈ ಥರ ಮಾಡ್ಕೋಬೋದ್ರಿ ಫ್ರೆಂಡ್ಸ. ಮಾಡ್ಕೊಂಡು ಇದನ್ನು ಬೇಯ್ಸಕ್ಕೆ ಹಾಕ್ಬಿಡೋಣ. ಈಗ ತೆಮೀನು ಕಾದಿತ್ತಲ್ಲ, ಕಾಯಿಸ್ಕೊಂಬಿಡೋಣ. ಆಮೇಲೆ ದಪ್ಪ ಇರ್ತೈತಲ್ಲ ರೊಟ್ಟಿ, ಹಿಂಗಾಗಿ ಇದನ್ನು ಚಂದಂಗ ಸಣ್ಣ ಉರಿ ಒಳಗನ ಚಲೋತ್ನಂಗ ಬೇಯಿಸ್ಕೋಬೇಕು ಫ್ರೆಂಡ್ಸ. ಯಾಕಂತಂದ್ರೆ ಅದು ಅಕಸ್ಮಾತ್ ಹಸಿ ಉಳಿತ ಅಂತಂದ್ರೆ ಮಾದ್ಲಿ ಒಂದೆರಡು ದಿನದಾಗ ಹುಳಿ ಬರ್ತದ ಫ್ರೆಂಡ್ಸ ಮಾದ್ಲಿ. ಅದರ ಸಲುವಾಗಿ ರೊಟ್ಟಿನ ಚಂದಂಗ ಬೇಯಿಸ್ಕೋಬೇಕು. ಯಾಕಂದ್ರೆ 2 ದಿನ ಇದು ಸ್ವೀಟ್ ಅಂದ ಬಳಿಕ 2 ದಿನ ಇಟ್ಟು ತಿನ್ನೋದಲ್ಲ ಮಾದ್ಲಿ, ಅದ್ರ ಸಲುವಾಗಿ ಹೇಳಾಕತ್ತಿದ್ದೆ. ಹಂಗೆ ಪಟ ಪಟ ಒಂದು ಬೇಯ್ತಿರ್ತತಿ, ಮತ್ತೊಂದು ಬೇಯಿಸ್ಕೊಂಬಿಡೋಣ. ಅಂತಂದ್ರೆ ಎರಡೂ ಮುರ್ಮುರ್ದ ಮಿಕ್ಸಿ ಒಳಗೆ ಹಾಕ್ಬಿಡೋಣ, ಅಂದ್ರೆ ಸಣ್ಣಕತಿ. ಮೊದಲೆಲ್ಲ ನಮ್ಮ ಅಜ್ಜಿಗಳು ಅವ್ವಾರದು ಮಾದ್ಲಿ ಮಾಡ್ಬೇಕಂತಂದ್ರೆ ಸಾನಿಗೆ ಒಳಗೆ ತಿಕ್ಕಿ ಮಾಡ್ತಿದ್ರು, ಅದು ಬಾಯಾಗ ಭಾರಿ ರುಚಿನೂ ಬರ್ತಿತ್ತು ಫ್ರೆಂಡ್ಸ. ಈಗೆಲ್ಲ ಮಿಕ್ಸಿ ಬಂದವಲ್ಲ, ಹಿಂಗೆ ಮಾಡಾಕತ್ತೀವಿ. ಆದರೂ ಮತ್ತೀಗ ಅವಸರಕ್ಕೆ ಒಬ್ಬೊಬ್ಬರ ಇದ್ದಾಗ ಮಾಡಬೇಕಾಕತಿ. ಈಗ ನೋಡ್ರಿ ರೊಟ್ಟಿ ಬೇಯಾಕತ್ತೈತಿಲ್ಲ. ಈಗ ಮತ್ತೊಂದು ರೌಂಡ ಹೊಳ್ಳಿಸಿ ಹಾಕ್ಬಿಡೋಣ. ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ಸರಿ ನಡುವೆ ಒಂದು ಸ್ವಲ್ಪ ಟಿಕ್ ಹಾಕೋಬೇಕ್ರಿ. ಒಂದು ಸ್ವಲ್ಪ ಕಚ್ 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 ಹಾಕಿದ್ವಿ ಅಂತಂದ್ರೆ ಅವು ಚಲೋತ್ನಂಗೆ ಬೇಯ್ತವೆ. ದಂಡಿ ಕಡೆ ಸುತ್ತಾರ್ಲೆ ಎಲ್ಲ ನಡಿ ಉರಿ ಜಾಸ್ತಿ ಇರ್ತೈತಲ್ಲ, ಹೊಳ್ಳಿಸಿ ಬೇಯಿಸ್ಕೋಬೇಕು ನೋಡಿ. ರೊಟ್ಟಿದು ಕಲರ ಚೇಂಜ್ ಆಗತ್ತೈತೆ ನೋಡ್ರಿ ಫ್ರೆಂಡ್ಸ. ಈ ರೀತಿಯಾಗಿ ರೊಟ್ಟಿನ ಬೇಯಿಸ್ಕೋಬೇಕು ಫ್ರೆಂಡ್ಸ.
ಎಲ್ಲ ಕಡೆನೂ ಚಂದಂಗೆ ಬೇಯಿಸ್ಕೋಬೇಕು. ನಮ್ಮೂರಾಗ ಸಂಕ್ರಮಣಕ್ಕೆ ಸ್ಪೆಷಲಾಗಿ ಮಾಡುವಂಥ ಮಾದ್ಲಿ ಈ ಥರ ಮಾಡ್ತೇವ್ರಿ. ಫ್ರೆಂಡ್ಸ್, ನಿಮ್ಮ ಕಡೆ ಎಲ್ಲ ಯಾವ ರೀತಿ ಮಾಡ್ತೀರಿ, ಏನು ಮಾಡ್ತೀರಿ ಸ್ವೀಟ್ ಸಂಕ್ರಮಣಕ್ಕೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ ನಮ್ಗೆ. ನೋಡಿ ಎಲ್ಲ ಕಡೆ ರೊಟ್ಟಿ ಬೇಯಾಕತ್ತ. ಉರಿ ಜೋರಿ ಬಿಟ್ರೆ ರೊಟ್ಟಿ ಹೊತ್ತದ ಫ್ರೆಂಡ್ಸ್, ಅದ್ರ ಸಲುವಾಗಿ ಸ್ವಲ್ಪ ಸಣ್ಣ ಇಟ್ಕೋಬೇಕ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ರೊಟ್ಟಿ ಮಾಡೋದಾತ ಮೊದ್ಲಿದೆ. ಅಂದ್ರೆ ಒಂದೇ ರೊಟ್ಟಿ ಮಾಡ್ಕೊಂಡೆ, ಅದು ಮತ್ತು ಬಿಸಿ ಆರ್ತಂದ್ರೆ ಹಾಕಕ್ಕೆ ಬರಂಗಿಲ್ಲ. ಅದರ ಒಂದು ರೌಂಡ್ ಮಿಕ್ಸಿ ಒಳಗೆ ಹಾಕೊಂಡ್ಬಿಡೋಣ್ರಿ ಫ್ರೆಂಡ್ಸ್. ಈಗ ಇವಾಗ ಸಣ್ಣಗ ಮುರಿದು ಮಿಕ್ಸಿ ಜಾರ್ ಒಳಗೆ ಹಾಕೊಳಕತ್ತೆ ನೋಡ್ರಿ. ಎರಡು ರೊಟ್ಟಿ ರೆಡಿ ಆಗಿದ್ದು ಫ್ರೆಂಡ್ಸ್ ನಮ್ಮ. ಎರಡು ರೊಟ್ಟಿನೂ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇಷ್ಟು ಸಣ್ಣಗ ಮುರಿಬೇಕ್ರಿ ಅವನ್ನ. ಇದನ್ನ ಮಿಕ್ಸಿಗೆ ಹಾಕೊಂಬಿಡೋಣ. ಯಾವ ರೀತಿ ನೋಡ್ರಿ ಸಣ್ಣ ಕತ್ತಿ ಅಂಥೇಳಿ ಪಟ್ ಪಟ್ ಅಂತ ಮುಗಿದು ಬಿಡ್ತತ್ರಿ ಫ್ರೆಂಡ್ಸ್. ಹಿಂಗಾಗಿ ಮಿಕ್ಸಿಗೆ ಹಾಕೊಳ್ಳೋದು. ಅದ್ರಾಗ ಒಬ್ಬಾಕಿನಲ್ಲ ನಾನು ಮಾಡಾಕಿ, ಹಿಂಗಾಗಿ ಹುಡುಗರೊಂದ ಕಾಡಾಕತ್ತಿರ್ತಾವ. ಅದೇ ಒಬ್ಬೊಬ್ರು ಕೆಲವೊಬ್ರಂತೂ ಇನ್ನೂ ತಿಕ್ಕಿನ ಮಾಡ್ತಾರ. ಆದ್ರೆ ನಾನು ಹುಡುಗರು ಕಾಡೋ ಸಲುವಾಗಿ ಪಟ ಪಟ ಮುಗಿತೈತೆ ಅನ್ನೋದಕ್ಕೆ ಮಿಕ್ಸಿ ಒಳಗೆ ಹಾಕೊಂತೇನೆ ನೋಡ್ರಿ ಫ್ರೆಂಡ್ಸ. ನೋಡಿದ್ರಲ್ಲ ಫ್ರೆಂಡ್ಸ, ಈ ರೀತಿ ಸಣ್ಣ ಆಕತಿ. ಇದನ್ನ ಬೇರೆ ಒಂದು ಬೌಲಿಗೆ ತಕೊಂಡ್ಬಿಡೋಣ. ಯಾಕಂತಂದ್ರೆ ನಾನು ಬೆಲ್ಲ ಆಮೇಲೆ ಹಾಕ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ರೊಟ್ಟಿನ ಯಾವ ರೀತಿ ಮಾಡಿದ್ವಿ ಅಂತೇಳಿ ಎಲ್ಲಾನು ಚೆನ್ನಾಗೆ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಹಿಟ್ಟು ಹಾಕೊಂಡು ಇದು ಮೊದ್ಲಿಗೆ ರೆಡಿ ಮಾಡ್ಕೋಬೇಕು. ಆಮೇಲೆ ಬೆಲ್ಲದ ಸೇರಿಸ್ತೀನಿ. ಈಗ ನೆಕ್ಸ್ಟ್ ಶೇಂಗಾ ಕಾಳು ಹುರ್ಕೊಂಡ್ಬಿಡೋಣ ಫ್ರೆಂಡ್ಸ್, ಅದಕ್ಕೆ ಹಾಕಕ್ಕೆ ಅಂತೇಳಿ. ಶೇಂಗಾ, ಪುಟಾಣಿ, ಆಮೇಲೆ ಏಲಕ್ಕಿ, ಲವಂಗ ಎಲ್ಲಾನು ಮಿಕ್ಸ್ ಮಾಡ್ಬೇಕಲ್ಲ. ಇವು ಶೇಂಗಾ ಕಾಳು ಹುರಿದಿಡೋಣ. ಇದಕ್ಕೆ ಬೆಲ್ಲ ಹಾಕೋದ್ರೊಳಗ ಅಂತಂದ್ರೆ ಅವು ಆರ್ತವ, ಅವು ಶಿಪ್ಪಿ ಬಿಡಿಸ್ಕೊಂಡು ಹಾಕಕ್ಕೆ ಬರ್ತಾವ ಅಂತೇಳಿ ಸ್ವಲ್ಪ ಶೇಂಗಾನ ಹುರಿದೆ. ಇಷ್ಟು ರೆಡಿ ಆಯ್ತು ನೋಡ್ರಿ. ಒಂದು ಕಲ್ಪ ಗೋಧಿ ಹಿಟ್ಟು, ಆಮೇಲೆ ಒಂದು ಬೌಲ್ನಷ್ಟೇ ಮೈದಾ, ಇದು ಹಸಿಬೇಳೆ ಹಿಟ್ಟು ತೊಗೊಂಡಿದ್ದೆ, ಸಾರಿ ಹಸಿಬೇಳೆ ಹಿಟ್ಟು ಫ್ರೆಂಡ್ಸ್.
ಈಗ ಇದು ಆರ್ತಲ್ಲ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕೋತೇನೆ ನೋಡ್ರಿ. ಒಂದು 1.5 kg ಬೆಲ್ಲ ಹಿಡಿತೈತಿ ಫ್ರೆಂಡ್ಸ್ ಇದು. ಇದು ಸ್ವಲ್ಪ ಇದನ್ನು ಹಾಕಿ ಮಾದ್ಲಿನ ಹಾಕಿ ಅದ್ರೊಳಗೆ ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಮಿಕ್ಸಿಗೆ ಹಾಕಿಬಿಡೋಣ. ಬೆಲ್ಲನ ಸಣ್ಣಗೆ ಜಜ್ಜಿಟ್ಕೊಡೋಣ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ತೇನೆ ನೋಡ್ರಿ ಫ್ರೆಂಡ್ಸ್. ಇಷ್ಟಿಷ್ಟು ಹಾಕಿ ಇದನ್ನು ಮಿಕ್ಸಿಗೆ ಹಾಕೊಂಡು ರೆಡಿ ಮಾಡ್ಕೊಂಬಿಡೋಣ್ರಿ. ಫ್ರೆಂಡ್ಸ ನೋಡಿದ್ರಲ್ಲ, ಇದಕ್ಕೆ ಬೆಲ್ಲ ಕುಡ್ಸಿದ್ದ ಆತೀಗ. ಇದಕ್ಕೆ ಒಂದಿಷ್ಟು ಒಂದು ಐದಾರು ಕಂಪಿನ ಸಾಮಾನು ಸ್ವಲ್ಪ ಏಲಕ್ಕಿ ಲವಂಗನ ಜಾಸ್ತಿನೇ ಹಾಕೋಬೇಕು. ಒಂದು ಅರ್ಧ ಜಾಜಿಕಾಯಿ ತೊಗೊಂಡೇನಿ. ಆಮೇಲೆ ಇದಕ್ಕೆ ಶೇಂಗಾ, ಆಮೇಲೆ ಕೊಬ್ಬರಿ ತೆರೆದಿಟ್ಕೊಂಡೇನಿ. ಆಮೇಲೆ ಪುಟಾಣಿ ಒಂದಷ್ಟು, ಭಾಳ ಏನು ಹಾಕ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ. ಯಾಕಂದ್ರೆ ಬಾಯಾಗ ಅವು ಕಟ್ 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 ಅನ್ನಕತ್ತಂದ್ರೆ ಟೇಸ್ಟ್ ಅನ್ಸಂಗಿಲ್ಲ. ಆಮೇಲೆ ಇಷ್ಟು ಬೆಲ್ಲ ಕೂಡ್ಸಿದ್ನೆಲ್ಲ ಮಾದ್ಲಿ ರೆಡಿ ಆಗೈತೆ ನೋಡ್ರಿ. ಏಲಕ್ಕಿ ಲವಂಗನ ಜಜ್ಕೊಂಬಿಡೋಣ ಫ್ರೆಂಡ್ಸ್, ಸೆಪಿ ಬಿಡಿಸ್ಕೊಳಕ್ಕೆ. ಇದನ್ನು ಜಜ್ಜಿದ್ದಾದ್ಮೇಲೆ ಇನ್ನೂ ಸ್ವಲ್ಪ ಸಕ್ರಿನ ಸ್ವಲ್ಪ ಏಲಕ್ಕಿ ಲವಂಗನ ಹಾಕಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಕೂಡಿಸಿಬಿಡ್ತೇನೆ. ಯಾಕಂದ್ರೆ ಇದ್ರಾಗ ಹಬಡ ಚಬಡ ಆಗಿರ್ತೈತಿ, ಒಂದು ಕಡೆ ಎಲ್ಲರೂ ಕೂಡ್ತೈತಿ. ಸಕ್ರೆ ಜೊತೆ ಹಾಕಿಬಿಟ್ನಿ ಅಂತಂದ್ರೆ ಪೂರಾ ಪೌಡ್ರ್ ನೈಸ್ ಪೌಡ್ರ್ ಆಕೈತಿ ಫ್ರೆಂಡ್ಸ್ ಇದು. ಆಮೇಲೆ ಇದನ್ನು ಇದಕ್ಕೆ ಹಾಕ್ಬಿಡೋಣಂತ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣ ಗ್ರೈಂಡ್ ಮಾಡಿ ಹಾಕೊಂಡಿದ್ದಾತು ನೋಡಿ ಫ್ರೆಂಡ್ಸ. ಇಷ್ಟು ಮಾದ್ಲಿ ರೆಡಿ ಆತ. ಈಗ ಅದೇನು ಹೇಳಿದ್ನೆಲ್ಲ ಸಕ್ರೆ ಪೌಡ್ರ್ ಏಲಕ್ಕಿ ಲವಂಗದ ಪೌಡ್ರನ್ನ ಹಾಕ್ತೇನೆ ನೋಡ್ರಿ ಈಗ ಲಾಸ್ಟಿಗೆ. ಅದ್ರಾಗ ಸ್ವಲ್ಪ ಮಾದ್ಲಿ ಹಾಕಿ ಗ್ರೈಂಡ್ ಮಾಡಿದ್ದೆ ಫ್ರೆಂಡ್ಸ ಇಷ್ಟು. ಈಗ ಪುಟಾಣಿ, ಆಮೇಲೆ ಶೇಂಗಾ, ಆಮೇಲೆ ಕೊಬ್ಬರಿ ತುರಿದಿಟ್ಟಿದ್ದೆ ಹಾಕ್ಬಿಡೋಣ. ಇದಕ್ಕೆ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಚಲೋತ್ನಂಗೆ ಎಲ್ಲನೂ ಮಿಕ್ಸ್ ಮಾಡೋಣ. ಯಾಕಂದ್ರೆ ಕಂಪಿನ ಸಾಮಾನು ಇದ್ರ ಜೊತೆ ಆ್ಯಡ್ ಆಗ್ಬೇಕಲ್ರಿ ಫ್ರೆಂಡ್ಸ್, ಅದ್ರ ಸಲುವಾಗಿ ರೀ ಫ್ರೆಂಡ್ಸ. ಇವತ್ತು ಇದ್ರ ಜೊತೆ ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಹತ್ತತ್ರಿ. ನಮ್ದು ಉತ್ತರ ಕರ್ನಾಟಕದ ಮಾದ್ಲಿ ಸಂಕ್ರಾಂತಿಗೆ ಸ್ಪೆಷಲಾಗಿ ಮಾಡುವಂಥದ್ದು ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye.